ಈ ಇಪ್ಪತ್ತೇಳನೇ ತಾರೀಕು ನಮ್ಮ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದ ಇಪ್ಪತ್ತಾರನೇ ಘಟಿಕೋತ್ಸವ ಸಮಾರಂಭ ನಡೀತಾ ಇದೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ರಾಷ್ಟ್ರೀಯ ವೈದ್ಯಕೀಯ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಎನ್ ಗಂಗಾಧರ್ ಬರ್ತಾ ಇದ್ದಾರೆ. ಅವರು ಚಾನ್ಸಲರ್ ಆಗಿ ನಮ್ಮ ರಾಜ್ಯಪಾಲರಾದ ತಾವರ್ ಸಿಂಗ್ ಥಾವರ್ ಸಿಂಗ್ ಗೆಹ್ಲೋಟ್ ಅವರು ಅಧ್ಯಕ್ಷತೆ ವಹಿಸ್ತಾರೆ. ನಮ್ಮ ಪ್ರೋ ಚಾನ್ಸಲರ್ ಆಗಿ ಶರಣ್ ಪ್ರಕಾಶ್ ಪಾಟೀಲ್ ಅವರು ಉಪಸ್ಥಿತರಿರ್ತಾರೆ. ಈ ಘಟಿಕೋತ್ಸವದಲ್ಲಿ ಮೂರು ಜನರಿಗೆ ನಾವು ಗೌರವ ಡಾಕ್ಟರ್ ಪದವಿ ಪ್ರದಾನ ಮಾಡ್ತಾ ಇದ್ದೀವಿ. ಡಾಕ್ಟರ್ ಜಿ ಕೆ ವೆಂಕಟೇಶ್ ಅಂತ, ಡಾಕ್ಟರ್ ಪಿ ಎಂ ಬಿರಾದಾರ್ ಅಂತ ಹಾಗೂ ಪಿಂಕಿ ಭಾಟಿಯಾ ಟೋಪಿವಾಲಾ ಅಂತ ಮೂರು ಜನಕ್ಕೆ ಘಟಿಕೋತ್ಸವ ಭಾಷಣ ಮಾಡ್ತಾ ಇದ್ದೀವಿ. ಘಟಿಕೋತ್ಸವದಲ್ಲಿ ಗೌರವ ಡಾಕ್ಟರ್ ಪದವಿ ಪ್ರದಾನ ಮಾಡ್ತಾ ಇದ್ದೀವಿ. ಹಾಗೆಯೇ ಈ ವರ್ಷ ಸುಮಾರು ಐವತ್ತೆರಡು ಸಾವಿರ ವಿದ್ಯಾರ್ಥಿಗಳು ಪದವಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ಇದರಲ್ಲಿ ಎಂಬತ್ತೆಂಟು ವಿದ್ಯಾರ್ಥಿಗಳು ಬಂಗಾರದ ಪದಕವನ್ನು ಪಡೆದಿದ್ದಾರೆ. ಒಟ್ಟು ನಮ್ಮಲ್ಲಿ ನೂರು ಬಂಗಾರದ ಪದಕಗಳಿದೆ, ಅದನ್ನು ಎಂಬತ್ತೆಂಟು ವಿದ್ಯಾರ್ಥಿಗಳು ಹಂಚಿಕೊಳ್ತಾ ಇದ್ದಾರೆ. ಸುಮಾರು ಇದರಲ್ಲಿ ಎಷ್ಟು ಜನ ಅಲ್ಲಿ majority of the percentage females ಇದ್ದಾರೆ. ಇಲ್ಲಿ ಹದಿನೆಂಟು ವಿದ್ಯಾರ್ಥಿಗಳು ಮಾತ್ರ, ಹುಡುಗರು ಮಾತ್ರ ಗೋಲ್ಡ್ ಮೆಡಲ್ ತೊಗೊಳ್ತಾರೆ, ಉಳಿದಿದ್ದೆಲ್ಲನೂ ಮಹಿಳೆಯರು ತೊಗೊಳ್ತಾ ಇದ್ದಾರೆ. ಪಾಸ್ ಪರ್ಸೆಂಟೇಜ್ ಎಲ್ಲ ಎಷ್ಟಿದೆ? ಎಂಬತ್ತೆರಡು ಪಾಸ್ ಪರ್ಸೆಂಟೇಜ್ ಇದೆ. ಇಷ್ಟು ಪ್ರಮುಖವಾದ.